ಒಳ್ಳೆಯದಾಗಿ ನಿಮಗೆ ಗೌರಿ ಗಣೇಶ ಮತ್ತು ನಮ್ಮ ಹಿಂದೂ ಸಂಪ್ರದಾಯದ ಗೌರಿ ಗಣೇಶ ಎಲ್ಲ ಕೆಲಸಗಳನ್ನ ನಿರ್ವಿಘ್ನಕ್ಕೆ ನಡೆಯಲಿ ಏನೇ ಒಂದು ಅಡ್ಡಿ ಆತಂಕ ಬರ್ದಿದ್ದಂಗೆ ಅಂತೇಳಿ ನಮ್ಮೆಲ್ಲ ಹಿಂದೂ ಸಂಪ್ರದಾಯದಂತೆ ವಿಘ್ನೇಶ್ವರನ ವಿನಾಯಕನವನ್ನ ಮರೆ ಹೋಗ್ತೀವಿ ವಿನಾಯಕನನ್ನು ಪೂಜಿಸ್ತೀವಿ ಆರಾಧಿಸ್ತೀವಿ ಅದೇ ಮಾದರಿಯಲ್ಲಿ ಗೌರಿಯನ್ನು ಇವತ್ತು ಪ್ರಾರ್ಥನೆಯನ್ನು ಮಾಡ್ತೀವಿ ಗೌರಿಯನ್ನು ಪೂಜಿಸ್ತೀವಿ ವಿಶೇಷವಾಗಿ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾಡಿನ ಜನತೆಗೆ ಮತ್ತು ನಗರದ ಜನತೆಗೆ ಕೋರ್ತಾ ಶುಭವನ್ನು ಹಾರೈಸ್ತಾ ಈ ವರ್ಷ ಒಳ್ಳೆ ಮಳೆ ಬೆಳೆ ಸುಖ ಶಾಂತಿ ಸಿಕ್ಕಲಿ ಹೇಳಿ ನಾನು ಗೌರಿ ಗಣೇಶನಲ್ಲಿ ಪ್ರಾರ್ಥನೆ ಮಾಡ್ತೀನಿ ತಾವು ಪ್ರಾರ್ಥನೆ ಮಾಡಿ ಅಂತೇಳಿ ನಾನು ಮನವಿಯನ್ನು ಮಾಡ್ತೀನಿ ವಿಶೇಷವಾಗಿ ವಿಭಕ್ತಿ ಗಣೇಶನನ್ನು ಹೊರತುಪಡಿಸಿ ಪರಿಸರ ಸ್ನೇಹಿ ಗಣೇಶನನ್ನು ಕೂರಿಸಿ ಅಂತೇಳಿ ಎಲ್ಲ ನನ್ನ ಯುವಕ ಮಿತ್ರರಲ್ಲಿ ವಿನಂತಿನೂ ಮಾಡ್ತಾ ಇದ್ದೀನಿ ಮಾಧ್ಯಮದ ಮುಖೇನ ಮತ್ತು ನಮ್ಮ ವಿನಾಯಕನ ಕೂರಿಸುವಂಥ ಗೆಳೆಯರು ಏನು ಬರ್ತಾ ಇದ್ದಾರೆ ಅವ್ರಿಗೂ ಸಹಿತ ನಾನು ಮಾಡ್ತಾ ಮಾಡ್ತಾಯಿದ್ದೀನಿ ಈ ಒಂದು ಪರಿಸರ ಸ್ನೇಹಿ ಗಣೇಶನನ್ನು ಕೂರಿಸಿದ್ರೆ ನಾವಿಲ್ಲೇ ಮನೆಯಾದ್ರ ಹತ್ರನೇ ಒಂದು ಪಾಟಲ್ಲೋ ಬಕಿಟಲ್ಲೋ ಅದನ್ನು ವಿಸರ್ಜನೆ ಮಾಡಿದ್ರೆ ಅದನ್ನ ಮಣ್ಣು ನೀರನ್ನ ಗಿಡಕ್ಕೋ ಇನ್ನೊಂದಕ್ಕೋ ಉಪಯೋಗಿಸಿದ್ರೆ ಒಂದು ಪವಿತ್ರತೆಯನ್ನು ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಈ ಪಿ ವಕ್ಕಿ ಕೂರಿಸಿದ್ರೆ ಪೇಂಟಿಂಗು ಈ ಒಂದು ವುಡ್ಡು ಈ ಒಂದು ಇದರಲ್ಲಿ ಫೈಬರಲ್ಲಿ ಏನು ಮಾಡ್ತಾರೆ ಅದು ಬಿಟ್ಟರು ಕೇಳ್ತಾ ಇರ್ತದೆ ಅದಕ್ಕೆ ಅವಕಾಶ ಕೊಡಬೇಡಿ ಸಾಧ್ಯವಾದಷ್ಟು ನೂರಕ್ಕೆ ನೂರು ಪರಿಸರ ಸ್ನೇಹಿ ಗಣೇಶನನ್ನೇ ಕೂರಿಸಿ ಅಂತ ವಿನಂತಿ ಮಾಡ್ತಾ ಮಾಡ್ತಾಯಿದ್ದೀನಿ ಏನಿಲ್ಲ ಇಲ್ಲ ಪಾಪ ಸ್ನೇಹಿತರು ಹುಡುಗರೆಲ್ಲ ಬರ್ತಾ ಇದ್ದಾರೆ ಇನ್ನು ಅವ್ರಿಗೆ ಇದನ್ನು ಮಾಡಿ ಏಕೆಂದರೆ ಇವತ್ತು ಗಣೇಶನ ಕೂರಿಸ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ನನಗೂ ಆ ಕಷ್ಟ ಗೊತ್ತಿದೆ ಅದರಿಂದ ಗಣೇಶನ ಕೊಡಿಸಿದ್ರೆ ಸಾಲದು ಪೂಜೆ ಪುರಸ್ಕಾರ ಲೈಟಿಂಗು ಪ್ರಸಾದ ಇವೆಲ್ಲ ಇದ್ದೇ ಇರ್ತವೆ ಎಲ್ಲ ಹುಡುಗರಿಗೆ ಯುವಕರಿಗೆ ಅದನ್ನು ಇದ್ದಾರೆ ಅವ್ರಿಗೆ ನಾನು ವಿನಂತಿ ಮಾಡಿದ್ದೀನಿ ಈ ಸಂದರ್ಭದಲ್ಲಿ ಇನ್ನೊಂದು ಎಲ್ಲ ವಿನಾಯಕನ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಯುವಕ ಮಿತ್ರರಿಗೆ ವಿನಂತಿ ಮಾಡ್ತೀನಿ ಯಾವುದೇ ಉದ್ರೇಕಕ್ಕೆ ಒಳಗಾಗದೆ ಯಾವುದೇ ಅಹಿತರ ಘಟನೆಗೆ ಅವಕಾಶ ಕೊಡದೆ ಪೊಲೀಸರ ಮಾರ್ಗಸೂಚಿಯಂತೆ ಸಾರ್ವಜನಿಕರ ಅನುಕೂಲಕ್ಕಾಗಿ ತಾವು ಮಾಡ್ತಾ ಇರತಕ್ಕಂಥ ಪೂಜೆ ಯಶಸ್ವಿ ಆಗಬೇಕಾದ್ರೆ ತಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಒಗ್ಗಟ್ಟಿನಿಂದ ಯಾವುದೇ ಅಹಿತರ ಘಟನೆಗೆ ಅವಕಾಶ ಕೊಡದೆ ತಮ್ಮ ಉತ್ಸಾಹವನ್ನು ಗಣೇಶನ ಪ್ರೀತಿಗೆ ಗೌರಿ ಪ್ರೀತಿಗೆ ತೋರಿಸಿ ಭಕ್ತಾದಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪ್ರಸಾದನೋ ಪೂಜೆನೋ ಯಾವುದೋ ವಾದ್ಯಗೋಷ್ಠಿನೋ ಕಲ್ಚರ್ ಪ್ರೋಗ್ರಾಮು ಇದೆಲ್ಲ ಮಾಡಿ ಒಂದು ವಿನಾಯಕನ ಪಾತ್ರರಾಗಿ ಉದ್ರೇಕಕ್ಕೆ ಒಳಗಾಗಿ ಅವಕಾಶಕ್ಕೆ ಕೊಡಬೇಡಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ